ಸಬ್ಸ್ಕ್ರೈಬ್ ಮಾಡಿ Raithana Maga Kannada ಯೂಟ್ಯೂಬ್ ಚಾನಲನ್ನು ಹಾಗೂ ಬೆಲ್ ಐಕನನ್ನು ಒತ್ತಿ ನಾನು ಮಾಡುವಂಥ ಎಲ್ಲ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮೊದಲು ನೀವು ವೀಕ್ಷಿಸಲು.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ರಾಠೋಡ್. ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅಂದರೆ Raithana Maga Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Friends, ನಾನು ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ರೈತ ಈ ವಿಡಿಯೋ ರೈತರಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ. ಏನು ಅಂತಂದರೆ P M Kisan Samman Nidhi Yojana ಅಂದರೆ pradhan mantri kissan samman nidhi ಯೋಜನೆಗೆ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮನ್ನು ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ನಿಂದ ಈಸಿಯಾಗಿ ಹಾಕ್ಬೋದು. ಎಲ್ಲೂ ಇಂಟರ್ನೆಟ್ ಸೆಂಟರು ಸೆಂಟರು ಮತ್ತು ನೆಟ್ ಸೆಂಟರ್ನ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಸೊ ಏನು ಈ ಯೋಜನೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಥವಾ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. So P M Kisan Samman Nidhi Yojana ಅಂದರೆ ಏನು? ಈ ಯೋಜನೆಯನ್ನು ನರೇಂದ್ರ ಮೋದಿಯವರು ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಜಾರಿಗೆ ತರ್ತಾರೆ. ಈ ಯೋಜನೆ ಅಡಿಯಲ್ಲಿ ನಮ್ಮ ದೇಶದಾದ್ಯಂತ ಎಲ್ಲ ರೈತರಿಗೆ ವಾರ್ಷಿಕವಾಗಿ ಆರು ಸಾವಿರ ರೂಗಳಂತೆ ತಮ್ಮ ಅಕೌಂಟಿಗೆ ಹಾಕಲಾಗುತ್ತದೆ. ಆರು ಸಾವಿರ ರು ಅಂದರೆ ಪ್ರತಿ ನಾಲ್ಕು ತಿಂಗಳಿಗೆ, ಒಂದು ವರ್ಷದಲ್ಲಿ ಮೂರು ಕಂತುಗಳನ್ನಾಗಿ ಮಾಡಿದ್ದಾರೆ. ಪ್ರತಿ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಗಳಂತೆ ತಮ್ಮ ಅಕೌಂಟ್ನಲ್ಲಿ ಡೈರೆಕ್ಟಾಗಿ ಹಾಕ್ತಾರೆ. ಸೊ ಈ ಯೋಜನೆಯನ್ನು ಪಡೆದುಕೊಳ್ಳಲು ರೈತರ ಜಮೀನಿಗೆ ಯಾವುದೇ ಒಂದು ಲಿಮಿಟೇಷನ್ ಇಲ್ಲ. ಎಷ್ಟೇ ಎಕರೆ ಎಷ್ಟೇ ಹೆಕ್ಟೇರ್ ಜಮೀನಿದ್ದರೂ ಈ ಯೋಜನೆಯನ್ನು ಪಡೆದುಕೊಳ್ಳಬಹುದು. ಸೊ ಇದಿಷ್ಟು ಈ ಯೋಜನೆಯ ಮಾಹಿತಿ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ಯೋಜನೆಯನ್ನು ತುಂಬ ಜನ ರೈತರು ಯೂಸ್ ಮಾಡ್ಕೊತಿದ್ದಾರೆ. ಅಂದರೆ ಪ್ರತಿ ನಾಲ್ಕು ತಿಂಗಳಿಗೆ ತಮ್ಮ ಅಕೌಂಟಲ್ಲಿ ಎರಡು ಸಾವಿರ ರೂಗಳನ್ನು ಪಡೆದುಕೊಳ್ತಿದ್ದಾರೆ. ಅವರಿಗೆ ತಮ್ಮ ಅಕೌಂಟಿನಲ್ಲಿ ದುಡ್ಡು ಯಾವಾಗ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಸೊ ಪದೇ ಪದೇ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸೋ ಅವಶ್ಯಕತೆ ಇಲ್ಲ. ತಮ್ಮ ಅಕೌಂಟಿಗೆ ಯಾವ ತಿಂಗಳಲ್ಲಿ ಅಮೌಂಟ್ ಬಂದಿದೆ ಅಂತ ಇಲ್ಲೇ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಸೊ ನಾನು ಅದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈ ಈ ಯೋಜನೆಯನ್ನು ಎಲ್ಲ ರೈತರು ಯೂಸ್ ಮಾಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ನ ತುಂಬ ಈಸಿಯಾಗಿ ಹಾಕ್ಬೋದು. ನಿಮ್ಮ ಮೊಬೈಲಿನ ಯಾವುದೇ ಒಂದು ಬ್ರೌಸರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯು ಸಿ ಆಗಲಿ, ಕ್ರೋಮ್ ಬ್ರೌಸರಲ್ಲಾಗಲಿ, ಗೂಗಲ್ ಕ್ರೋಮ್ ಆಗಲಿ, ಯಾವುದೇ ಒಂದು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರಲ್ಲಿ P M Kisan Samman Nidhi ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸೊ ಸರ್ಚ್ ಕೊಟ್ಟಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, P M Kisan Samman Nidhi select ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡಿದಾಗ ಈ ಥರ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಹೋಮ್ ಪೇಜಲ್ಲಿ ಕೆಲವೊಂದು ಆಪ್ಷನ್ ಕೊಟ್ಟಿರ್ತಾರೆ ಮೇಲುಗಡೆ. ಸೊ ಆಪ್ಷನಲ್ಲಿ ನಮಗೆ ಬೇಕಾಗಿರೋದು farmer corner. Farmer corner ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹೊಸ ಫಾರ್ಮ್ ತುಂಬ್ತಿರೋದ್ರಿಂದ ನ್ಯೂ ಫಾರ್ಮ್ ರಿಜಿಸ್ಟ್ರೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ. ಸೊ ಇಲ್ಲಿ ಆಧಾರ್ ನಂಬರ್ ಕೇಳಿದ್ದಾರೆ, ಆಧಾರ್ ನಂಬರ್ ಟೈಪ್ ಮಾಡಿ. ಹೊಲ ಯಾರ ಯಾರ ಹೆಸರ ಮೇಲೆ ಇದೆಯೋ ಅದೇ ಆಧಾರ್ ನಂಬರ್ನ, ಅದೇ ಕ್ಯಾಂಡಿಡೇಟ್ ಆಧಾರ್ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕು. ಸೊ ಅದಾದಮೇಲೆ ಕೆಳಗಡೆ ಇಮೇಜ್ ಕೋಡ್ ಅಂತ ಕೇಳಿದ್ದಾರೆ, ಅಲ್ಲಿ ಏನಿದೆಯೋ ಅದೇ ಇಮೇಜ್ ಕೋಡ್ನ ಅಲ್ಲಿ ಟೈಪ್ ಮಾಡಿ. ಸೊ ಅದಾದಮೇಲೆ ಕೆಳಗಡೆ ಕ್ಲಿಕ್ here to continue ಅಂತಿದೆ, ಅದನ್ನ ಕ್ಲಿಕ್ ಮಾಡಿ.
ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ record not found with the given detail ಅಂತ ಬರುತ್ತೆ, ಓಕೆ ಕೊಡಿ. ಸೊ ಅದಾದಮೇಲೆ ಇನ್ನೊಂದು ಬರುತ್ತೆ, record not found with the given detail, do you want to register P M Kisan portal ಅಂತಿದೆ, ಎಸ್ ಆರ್ ನೋ ಅಂತಿದೆ, ಎಸ್ ಅಂತ ಕೊಡಿ. ಸೊ ನೀವು ಎಸ್ ಅಂತ ಕೊಟ್ಟಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಫಾರ್ಮ್ ಪೇಜು. ಇದರಲ್ಲಿ ಫಾರ್ಮರ್ ಡೀಟೇಲ್ ಎಲ್ಲ ಕೊಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಫಾರ್ಮರ್ ಪರ್ಸ್ನಲ್ ಡೀಟೇಲ್ ಅನ್ಸಿದೆ ಇದೆ, ಇದರಲ್ಲಿ ಡೀಟೇಲ್ ಕೊಡಬೇಕು. ಫಸ್ಟು ಸ್ಟೇಟ್ ಕೇಳಿದರೆ ನಿಮ್ಮ ಸ್ಟೇಟ್ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಡಿಸ್ಟಿಕ್ ಕೇಳಿದರೆ ನಿಮ್ಮ ಡಿಸ್ಟಿಕ್ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸಬ್ ಡಿಸ್ಟಿಕ್ ಕೇಳಿದರೆ ಅಂದರೆ ತಾಲೂಕಾ ಕೇಳಿದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಬ್ಲಾಕು, ನೀವು ವಾಸ ಮಾಡ್ತಿರಲ್ಲ ಸಿಟಿ ಯಾವುದು ಅಂತ ಕೇಳಿದರೆ ಅದನ್ನು ಸೆಲೆಕ್ಟ್ ಮಾಡಿ. ಅದಾದ ನಂತರ ವಿಲೇಜ್ ಕೇಳಿದರೆ ನೋಡಿ ಇಲ್ಲಿ ನಿಮ್ಮ ಊರ ಹೆಸರಲ್ಲಿ ಸೆಲೆಕ್ಟ್ ಮಾಡಿ. ಸೊ ಅದಾದ ನಂತರ ಕೆಳಗಡೆ ಇಲ್ಲಿ ಫಾರ್ಮರ್ ನೇಮ್ ಕೇಳಿದರೆ, ಸೊ ಫಾರ್ಮರ್ ನೇಮ್ ಏನು ಏನಿರುತ್ತೆ ಅದನ್ನ ಆಧಾರ್ ಕಾರ್ಡಲ್ಲಿ ಇರುತ್ತೆ, ಅದನ್ನು ಟೈಪ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ಜೆಂಡರ್ ಕೇಳಿದರೆ ಮೇಲ್ ಫಿಮೇಲ್ ಅದರ್ಸ್ ಅಂತ ಯಾವುದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಇಲ್ಲಿ category category S C S T R general ಅಂತ ಕೇಳಿದರೆ ನೀವು ಯಾವ ಕ್ಯಾಟಗರಿ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಫಾರ್ಮರ್ ಟೈಪ್ ಅಂತಿದೆ. ನಿಮ್ಮ ಹೊಲ ಎರಡು ಹೆಕ್ಟರ್ಗಿಂತ ಜಾಸ್ತಿ ಇದ್ದರೆ ಅದರ್ಸ್ ಅಂತ ಹಾಕಿ, ಇಲ್ಲಾಂದರೆ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅದಾದ ನಂತರ ಇಲ್ಲಿ ಸೆಲೆಕ್ಟ್ I D type ಅಂತಿದೆ, ಆಟೋಮೆಟಿಕ್ ಬಂದಿರುತ್ತೆ. ಟೈಪ್ ಆಫ್ ಐಡೆಂಟಿ ಪ್ರೂಫ್ ಅದು ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಸೊ ಐಡೆಂಟಿಟಿ ಪ್ರೂಫ್ ನಂಬರ್ ಅದು ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಸೊ ಇಲ್ಲಿ ನಾವು I F S C ಕೋಡ್ನ ಕೊಡಬೇಕಾಗುತ್ತೆ, ನಮ್ಮ bank detail. So I F S C code ಕೊಟ್ಟಾದ ನಂತರ ನಮ್ಮ ಬ್ಯಾಂಕ್ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಮ್ದು ಯಾವ ಬ್ಯಾಂಕು ಆ ಬ್ಯಾಂಕ್ ಹೆಸರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇದಾದ ನಂತರ ಈ ಕಡೆ ಬ್ಯಾಂಕ್ ಅಕೌಂಟ್ ನಂಬರ್ ಕೇಳಿದರೆ, ಅಂದರೆ ಅಕೌಂಟ್ ನಂಬರ್ ಕೇಳಿದರೆ, ಸೊ ನಿಮ್ಮ ಅಕೌಂಟ್ ನಂಬರ್ ಯಾವುದು ಅದನ್ನ ಅಲ್ಲಿ ಟೈಪ್ ಮಾಡಿ. ಸೊ ಇದಿಷ್ಟಾದ ನಂತರ ಸೊ ಈ ಪೋರ್ಷನ್ ಕಂಪ್ಲೀಟ್ ಆದಮೇಲೆ ಕೆಳಗಡೆ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಸೊ ಕನ್ಸೆಂಟ್ ಗಿವನ್ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಸಬ್ಮಿಟ್ ಫಾರ್ ಆಧಾರ್ ಅಥೆಂಟಿಕೇಷನ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದನ್ನ ಕ್ಲಿಕ್ ಮಾಡಿದಾಗ ನಿಮ್ಮ ಮೇಲ್ಗಡೆ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಇಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಾದ್ಮೇಲೆ ಲೆಫ್ಟ್ ಸೈಡಲ್ಲಿ ನಿಮಗೆ ಈ ಥರ ನೋಡಿ ಇಲ್ಲಿ ಎಸ್ ಆಧಾರ್ ಅಥೆಂಟಿಕೇಟೆಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಅಂದರೆ ನೀವೇನು ತಪ್ಪು ಮಾಡಿಲ್ಲ, ಮೇಲ್ಗಡೆ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರ ಅಂತ ಅರ್ಥ. ಸೊ ಅದಾದಮೇಲೆ ಇನ್ನೂ ಕೆಳಗಡೆ ಫಿಲಪ್ ಮಾಡೋದು ಬಾಕಿ ಇದೆ. ಸೊ ಇಲ್ಲಿ ನೋಡಿ farmer other details non mandatory, ಅಂದರೆ ಇದೇನು ಕಂಪಲ್ಸರಿ ಇಲ್ಲ, ಇದನ್ನ ನೀವು ಫಿಲಪ್ ಮಾಡಿದ್ರೂ ನಡೆಯುತ್ತೆ, ಫಿಲಪ್ ಮಾಡಲಿಲ್ಲ ಅಂದರೂ ನಡೆಯುತ್ತೆ. ಇಲ್ಲಿ ಮೊಬೈಲ್ ನಂಬರು ಮತ್ತು ಡೇಟ್ ಆಫ್ ಬರ್ತು ಹಾಗೂ ಅವರ ತಂದೆ ಅಥವಾ ಹಸ್ಬೆಂಡ್ ನೇಮ್ನ ಇಲ್ಲಿ ಕೇಳಿದ್ದಾರೆ. ಸೊ ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ನೋಡಿ ಇಲ್ಲಿ ಓನರ್ಶಿಪ್ ಅಥವಾ ಲ್ಯಾಂಡ್ ಹೋಲ್ಡಿಂಗ್ ಅಂತ ಕೇಳಿದ್ದಾರೆ. ಅದರ ಕೆಳಗಡೆ ಇಲ್ಲಿ ಸಿಂಗಲ್ಲು ಮತ್ತು ಜಾಯಿಂಟ್ ಅಂತಿದೆ. ನಿಮ್ಮ ಪಹಣಿ ಸಿಂಗಲ್ ಇದ್ದರೆ, ನಿಮ್ಮ ಹೊಲ ಸಿಂಗಲ್ ಇದ್ದರೆ ಸಿಂಗಲ್ ಸೆಲೆಕ್ಟ್ ಮಾಡಿ, ಅಥವಾ ಜಾಯಿಂಟ್ ಹೊಲ ಜಾಯಿಂಟ್ ಪಹಣಿ ಇದ್ದರೆ ಜಾಯಿಂಟ್ ಅಂತ ಸೆಲೆಕ್ಟ್ ಮಾಡಿ. ಸೊ ಅದಾದ ನಂತರ ಕೆಳಗಡೆ ಇಲ್ಲಿ serial number, survey survey number ಮತ್ತು ಖಸರಾ ನಂಬರು ಹಾಗೂ ಏರಿಯಾ ಅಂದರೆ ಎಷ್ಟು ಎಕರೆ ಐತೆ ಅಂತ ಕೇಳಿದ್ದಾರೆ. ಸೊ ಇದನ್ನು ನಾವು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಇಲ್ಲಿ ನೋಡಿ ಆ್ಯಕ್ಷನ್ ಕೆಳಗಡೆ ಆ್ಯಡ್ ಬಟನ್ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ಅದನ್ನು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಎಂಪ್ಟಿ ಸ್ಪೇಸಸ್ ಓಪನ್ ಆಗುತ್ತೆ. ಅದರಲ್ಲಿ ನಾವು ನಮ್ಮ ಸರ್ವೆ ನಂಬರು ಮತ್ತು ಖಸರಾ ನಂಬರು ಮತ್ತು ನಮ್ಮ ಏರಿಯಾನಲ್ಲಿ ನಾವು ಸೆಲೆಕ್ಟ್ ಟೈಪ್ ಮಾಡಬೇಕು. ಇಲ್ಲಿ ನೋಡಿ ಸರ್ವೆ ನಂಬರ್, ನಿಮ್ಮ ಸರ್ವೆ ನಂಬರ್ ಏನಿದೆ ಅದನ್ನ ಅಲ್ಲಿ ಟೈಪ್ ಮಾಡಿ. ಸೊ ಅದಾದ ನಂತರ ಇಲ್ಲಿ ಖಸರಾ ನಂಬರ್, ಖಸರಾ ನಂಬರ್ ಅಂದರೆ ನಿಮ್ಮ ಹಿಸ್ಸಾ ನಂಬರ್, ಪಹಣಿಯಲ್ಲಿ ಹಿಸ್ಸಾ ನಂಬರ್ ಇತ್ತು ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸೊ ಅದಾದ ನಂತರ ಇಲ್ಲಿ ಏರಿಯಾ ಅಂದರೆ ಎಷ್ಟು ಎಕರೆ ಇದೆ ನಿಮ್ಮ ಜಮೀನು ಅಂತ ಇಲ್ಲಿ ನಾವು ಟೈಪ್ ಮಾಡಬೇಕು.
ಸೊ ಈ ಪ್ರೊಸೀಜರ್ ಈ ಪ್ರೊಸೀಜರ್ ಆದಮೇಲೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಇದು ಇನ್ನೂ ಸೇವ್ ಆಗಿರಲ್ಲ ಈ ಡಾಟಾ. ಈ ಡಾಟಾ ಸೇವ್ ಆಗಬೇಕಂದ್ರೆ ಮತ್ತೆ ಇಲ್ಲಿ ಆ್ಯಡ್ ಇದೆ ನೋಡಿ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ್ಯಡ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಕೊಟ್ಟಿರೋಂಥ ಡಾಟಾ ಕಂಪ್ಲೀಟಾಗಿ ಅಲ್ಲಿ ಸೇವ್ ಆಗುತ್ತೆ. ಸೊ ಆವಾಗ ಈ ಪ್ರೊಸೀಜರ್ ಇಲ್ಲಿಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗೆ. ಸೊ ಅದಾದ ನಂತರ ಇನ್ನೂ ಕೆಳಗಡೆ ಎಂಪ್ಟಿ ಸ್ಪೇಸ್ ಕೊಟ್ಟಿದ್ದಾರೆ. ಆ ಎಂಪ್ಟಿ ಸ್ಪೇಸಲ್ಲಿ ನಿಮ್ಮ ಜಾಯಿಂಟ್ ಹೊಲ ಇದ್ದರೆ ಅಥವಾ ನಿಮ್ಮ ಜಾಯಿಂಟ್ ಪಹಣಿ ಇದ್ದರೆ ನೀವು ಮೇಲ್ಗಡೆ ಜಾಯಿಂಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಮತ್ತು ಆ ಪಹಣಿಯಲ್ಲಿ ಬೇರೆ ಹೊಲಗಳಿರ್ತಾವಲ್ಲ, ಆ ಹೊಲದ ಸರ್ವೆ ನಂಬರು ಮತ್ತು ಅದರ ಎಷ್ಟು ಎಕರೆ ಇದೆ ಅಂತ ಅಲ್ಲಿ ಟೈಪ್ ಮಾಡಿ ಮತ್ತು ಅದನ್ನು ಆ್ಯಡ್ ಮಾಡಿಕೊಂಡು ಸೇವ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ಕೆಳಗಡೆ I certify that all the given details are correct, please read self declaration form. ಇಲ್ಲಿ ನೋಡಿ, ರೆಡ್ ಅಕ್ಷರದಲ್ಲಿ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿದರೆ ಈ ಯೋಜನೆ ಯಾರಿಗೆ ಅನ್ವಯವಾಗಲ್ಲ ಅನ್ನೋ ಕೆಲವು ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಬೇಕಾದರೆ ಇದನ್ನು ಕ್ಲಿಕ್ ಮಾಡಿ ನೀವು ಆ ಪಾಯಿಂಟ್ಸ್ನ ನೋಡ್ಕೋಬೋದು. ಸೊ ಇದಿಷ್ಟಾದಮೇಲೆ ಈ ಕಡೆ ರೈ ಲೆಫ್ಟ್ ಸೈಡಲ್ಲಿ I certify that all the given details correct ಅಂತಿದೆಯಲ್ಲ, ಅದ್ರ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಸಣ್ಣ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಈ ಪ್ರೊಸೀಜರ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಇದಾದ ನಂತರ ನೀವು ಸೇವ್ ಬಟನ್ ಒತ್ತಿ ನೀವು ಸೇವ್ ಮಾಡ್ಕೋಬೋದು. ಸೊ ನೀವು ಪೇಜ್ನ ಸೇವ್ ಮಾಡಿದ ತಕ್ಷಣ ಈ ಥರ ಒಂದು ಸ್ಕ್ರೀನ್ ಮೆಸೇಜ್ ಬರುತ್ತೆ, you have register successfully with your identity proof number ಅಂತ. ಸೊ ಇಲ್ಲಿಗೆ ನಿಮ್ಮ ಪ್ರೊಸೀಜರ್ ಮುಗೀತು. ನಿಮ್ಗೆ ಇನ್ನೂ ಡೌಟ್ ಇತ್ತು ಅಂತಂದರೆ, ನಾನು ಫಾರ್ಮ್ ಹಾಕಿರೋದು ಸಕ್ಸಸ್ ಆಗೈತೆ ಇಲ್ಲ ಅಂತ ಡೌಟ್ ಇತ್ತು ಅಂತಂದರೆ ಹೋಮ್ ಪೇಜಿಗೆ ಬನ್ನಿ. ಹೋಮ್ ಪೇಜಿಗೆ ಬಂದಾದಮೇಲೆ ಅದೇ ಫಾರ್ಮರ್ ಕಾರ್ನರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಫಿಫ್ತ್ ಆಪ್ಷನ್ ಇದೆ ನೋಡಿ, status of self registered or C S C farmer ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಸೆಲೆಕ್ಟ್ ಮಾಡಾದಮೇಲೆ ನಿಮ್ಗೆ ಈ ಥರ ಒಂದು ಆಧಾರ್ ನಂಬರ್ ಕೇಳುತ್ತೆ. ಸೊ ಆಧಾರ್ ನಂಬರ್ನ ನೀವು ಟೈಪ್ ಮಾಡಿ. ನೀವು ಫಾರ್ಮ್ ಫಿಲಪ್ ಮಾಡಬೇಕಾದ್ರೆ ಯಾವ ಆಧಾರ್ ನಂಬರ್ ಕೊಟ್ಟಿದ್ದೀರಲ್ಲ ಆ ಆಧಾರ್ ನಂಬರ್ನಲ್ಲಿ ಟೈಪ್ ಮಾಡಿ. ಅದಾದ ನಂತರ ಇಮೇಜ್ ಕೋಡ್ ಕೇಳಿದರೆ ಸೊ ಅಲ್ಲೇನಿದೆ ಅದೇ ಇಮೇಜ್ ಕೋಡ್ನ ಅಲ್ಲಿ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ್ಮೇಲೆ ಸರ್ಚ್ ಬಾರ್ ಇದೆ ನೋಡಿ ಕೆಳಗಡೆ, ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜನ್ನು ಓಪನ್ ಆಗುತ್ತೆ. ಇದರಲ್ಲಿ ನೀವು ಕೊಟ್ಟಿರುವಂಥ ಡಾಟಾ, ನೀವು ಕೊಟ್ಟಿರುವಂಥ ಅಡ್ರೆಸ್ ಎಲ್ಲ ಕ್ಲೀನಾಗಿ ಸೇವ್ ಆಗಿರುತ್ತೆ. ಇಲ್ಲಿ ನೋಡಿ, ಕ್ಯಾಂಡಿಡೇಟ್ ಹೆಸರು ಬಂದಿರುತ್ತೆ, ಫಾರ್ಮರ್ ನೇಮ್ ಬಂದಿರುತ್ತೆ, ಅಥವಾ ಆಧಾರ್ ನಂಬರ್ ಬಂದಿರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರ್ ಬಂದಿರುತ್ತೆ, I F S C code ಬಂದಿರುತ್ತೆ, ಡಿಸ್ಟಿಕ್ ಬಂದಿರುತ್ತೆ, ಸಬ್ ಡಿಸ್ಟಿಕ್ ಬಂದಿರುತ್ತೆ, ಬ್ಲಾಕ್ ಬಂದಿರುತ್ತೆ, ವಿಲೇಜ್ ಬಂದಿರುತ್ತೆ. ಇಲ್ಲಿ ನೋಡಿ ಲಾಸ್ಟ್ ರಿಮಾರ್ಕ್ ಅಂತಿದೆ ನೋಡಿ, pending for approval at state and district level. ಅಂದರೆ ಡಿಸ್ಟಿಕ್ ಲೆವೆಲಲ್ಲಿ ನಿಮ್ಮ ಡಾಕ್ಯುಮೆಂಟ್ ಕೊಡ್ತಾ ಹೋಗುತ್ತೆ, ಅಲ್ಲಿ ಎಲ್ಲ ಚೆಕ್ ಮಾಡ್ತಾರೆ ನೀವು ಕೊಟ್ಟಿರೋ ಡಾಟಾ ಎಲ್ಲ ಕರೆಕ್ಟಾಗಿದೆ ಅಂತ. ಸೊ ಡಾಟಾ ಎಲ್ಲ ಕರೆಕ್ಟಾಗಿದ್ದರೆ ನಿಮ್ಮ ಫಾರ್ಮ್ನ ಮುಂದಕ್ಕೆ ಮೂವ್ ಮಾಡಲಾಗುತ್ತದೆ. ಏನಾದರೂ ಡಾಟಾ ಮಿಸ್ ಮ್ಯಾಚಿಂಗ್ ಆಯ್ತಿದ್ರೆ ನಿಮ್ಮ ಫಾರ್ಮ್ನಲ್ಲಿ ಕ್ಯಾನ್ಸಲ್ ಅಂದರೆ ರಿಜೆಕ್ಟ್ ಮಾಡಲಾಗುತ್ತದೆ. ಸೊ ಕೆಲವು ರೈತರು ಈ ಯೋಜನೆ ಅಡಿಯಲ್ಲಿ ಆಲ್ರೆಡಿ ಅಮೌಂಟ್ನ ತೊಗೊತಾ ಇದ್ದಾರೆ. ಅವ್ರ ಅಕೌಂಟಲ್ಲಿ ಯಾವಾಗ ದುಡ್ಡು ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸೊ ಪಾಸ್ಬುಕ್ ತೊಗೊಂಡೋಗಿ ಚೆಕ್ ಮಾಡಿಸೋ ಬದಲು ಇಲ್ಲಿಗೆ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಹೋಮ್ ಪೇಜಿಗೆ ಬಂದು ಇಲ್ಲಿ ಫಾರ್ಮರ್ ಕಾರ್ನರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಥರ್ಡ್ ಆಪ್ಷನ್ ಇದೆ ನೋಡಿ, ಬೆನಿಫಿಷರಿ ಸ್ಟೇಟಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮೂರು ಆಪ್ಷನ್ಸ್ ಇದ್ದಾವೆ, ಆಧಾರ್ ನಂಬರ್, ಅಕೌಂಟ್ ನಂಬರ್ ಮತ್ತು ಮೊಬೈಲ್ ನಂಬರ್. ಇಲ್ಲಿ ನೋಡಿ ಮೂರು ಆಪ್ಷನ್ಸ್ ಇದ್ದಾವೆ. ಈ ಮೂರು ಆಪ್ಷನಲ್ಲಿ ಯಾವ್ದು ಬೇಕಾದರೂ ನೀವು ಚೆಕ್ ಮಾಡ್ಕೋಬೋದು. ಆಧಾರ್ ನಂಬರ್ ಮುಖಾಂತರ ನಾವು ಚೆಕ್ ಮಾಡೋಣ.
ಸೊ ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಕೊಡಬೇಕಾಗುತ್ತೆ. ಅಂದರೆ ಯಾವ ರೈತ ಈ ಯೋಜನೆ ಅಡಿಯಲ್ಲಿ, ಅಂದರೆ P M Kisan Samman Nidhi Yojana ಈ ಅಡಿಯಲ್ಲಿ ಯಾರು ತಮ್ಮ ಅಕೌಂಟಲ್ಲಿ ಅಮೌಂಟ್ನ ತಗೊತಾ ಇದ್ದಾರೋ ಅವರು ಇಲ್ಲಿ ಈಸಿಯಾಗಿ ಯಾವ ತಿಂಗಳಲ್ಲಿ ಅಮೌಂಟ್ ಬಿದ್ದಿದೆ ಅಂತ ಇಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಆಧಾರ್ ನಂಬರ್ ಕೊಟ್ಟಾದಮೇಲೆ ಇಲ್ಲಿ ಗೆಟ್ ಡಾಟಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದಾದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟಿಗೆ ಫಾರ್ಮರ್ ಡೀಟೇಲ್ನ ಕೊಟ್ಟಿರ್ತಾರೆ. ಅದಾದ ನಂತರ ಕೆಳಗಡೆ ಬಂದರೆ first instalment, second instalment, third instalment ಅಂತ ಇದೆ. ಸೊ ಇದು ನಮ್ಮ ಅಕೌಂಟಲ್ಲಿ ಅಮೌಂಟ್ ಬಂದಿರೋ ಅಂಥ ಡೇಟ್ಗಳು. ಸೊ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಇನ್ಸ್ಟಾಲ್ಮೆಂಟು ಪೇಮೆಂಟ್ ಡನ್ ಅಂದರೆ ಪೇಮೆಂಟ್ ಡನ್ ಅಂದರೆ ಅಕೌಂಟಲ್ಲಿ ಅಮೌಂಟ್ ಬಂದಿದೆ ಅಂತ ಅರ್ಥ. ಸೊ ಇದರಲ್ಲಿ ಅಕೌಂಟ್ ನಂಬರ್ ಕೊಟ್ಟಿರ್ತಾರೆ. ಸೊ ಕ್ರೆಡಿಟೆಡ್ ಡೇಟ್ ಅಂತ ಕೊಟ್ಟಿರ್ತಾರೆ, ಅಂದರೆ ಯಾವ ಡೇಟಿಗೆ ಅಮೌಂಟ್ ಬಿದ್ದಿದೆ ಅಂತ ಆ ಡೇಟ್ ಕೂಡ ಇದರಲ್ಲಿ ಕೊಟ್ಟಿರ್ತಾರೆ. ಹಾಗೆ ಯು ಟಿ ಆರ್ ನಂಬರ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ second instalment, third instalment, fourth instalment ಇಲ್ಲೆಲ್ಲ ಅಮೌಂಟು ಡನ್ ಆಗಿದೆ, ಪೇಮೆಂಟ್ ಡನ್ ಆಗಿದೆ. ಹಾಗೂ ಇಲ್ಲಿ ಫಿಫ್ತ್ ಇನ್ಸ್ಟಾಲ್ಮೆಂಟ್ ಅದು ಇದೆ ನೋಡಿ, ಇಲ್ಲಿ ಪೇಮೆಂಟ್ ಸ್ಟೇಟಸ್ ಇಲ್ಲ, ಎಂಟಿ ಇದೆ ಅಂದರೆ ಇನ್ನೂ ಪೇಮೆಂಟ್ ಇಲ್ಲಿ ಬಂದಿಲ್ಲ ಅಂತ ಅರ್ಥ. ಸೊ ಈ ರೀತಿ ನೀವು ಈಸಿಯಾಗಿ ನಿಮ್ಮ ಮೊಬೈಲಲ್ಲಿ ಅಮೌಂಟ್ನ ಚೆಕ್ ಮಾಡ್ಕೋಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಹಾಗೂ ಈ ವಿಡಿಯೋವನ್ನು ಎಲ್ಲರಿಗೂ.